ಗುಡಿಬಂಡೆ ಪಟ್ಟಣದ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ. ಗುಡಿಬಂಡೆ ತಾಲೂಕಿನಲ್ಲಿ ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಜಮೀನಿಗೆ ಕಾಂಪೌಂಡ್ ಅಳವಡಿಸಿದ್ದು ಕೂಡಲೇ ಕಾಂಪೌಂಡ್ ತೆರವು ಮಾಡಿಸಿ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಹಶೀಲ್ದಾರ್ ಸಿಗ್ಬುತ್ತಲರವರಿಗೆ ಸೂಚನೆ ನೀಡಿದರು. ಬುಧವಾರ ಪಟ್ಟಣದ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕೆಲವರು ಹತ್ತು ಎಕರೆಗೂ ಮೀರಿ ಸರ್ಕಾರಿ ಜಮೀನನ್ನು ಕಬಳಿಸಿಕೊಂಡು ಕಾಂಪೌಂಡ್ ನಿರ್ಮಿಸಿದ್ದು ಅದನ್ನು ಸರ್ವೆ ಮಾಡಿಸಿ ಯಾವುದೇ ಮುಲಾಜಿಲ್ಲದೆ ತೆರವು ಮಾಡಿಸಿ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇದಕ್ಕೆ ಉತ್ತರಿಸಿದ ತಹಶೀಲ್ದಾರ್ ಅವರು ಮೂರು ದಿನದ ಒಳಗೆ ತೆರವು ಮಾಡಿಸುತ್ತೇನೆಂದು ತಿಳಿಸಿದರು. ಇನ್ನು ತಾಲೂಕಿನಲ್ಲಿ ಕೆಲ ರಿಯಲ್ ಎಸ್ಟೇಟ್ ಮಾಲೀಕರು ಬಡವರಿಂದ ಹೆಚ್ಚು ಕರಾಜು ಜಾಗ ಇರುವ ಜಮೀನುಗಳನ್ನು ಖರೀದಿ ಮಾಡಿ ಕೇವಲ ಹೈನು ಜಮೀನನ್ನು ಮಾತ್ರ ಬೆಲೆ ನಿಗದಿ ಮಾಡಿ ಖರೀದಿಸಿ ಮತ್ತೆ ಖರಾಬು ಜಾಗವನ್ನು ಸಹ ಸಕ್ರಮ ಮಾಡಿಕೊಂಡು ಹೆಚ್ಚು ಹೆಚ್ಚು ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದುವರೆಗೂ ತಾಲೂಕಿನಲ್ಲಿ ಎಷ್ಟು ಪ್ರಕರಣ ಆಗಿವೆ ಎಂಬುದರ ಬಗ್ಗೆ ಮಾಹಿತಿ ನೀಡಿ ಎಂದು ಶಾಸಕರು ತಿಳಿಸಿದರು. ಹಾಗೂ ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಹಾಗೂ ಇನ್ನುಳಿದ ಇಲಾಖೆ ಕುರಿತು ಪ್ರಸ್ತಾಪ ಮಾಡಿದರು. ಇನ್ನು ತಾಲೂಕಿನಲ್ಲಿ ಈ ಬಾರಿ ಎಸ್ಎಲ್ಸಿ ಫಲಿತಾಂಶ ಹೆಚ್ಚಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರಮಿಸಬೇಕು. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಿ. ಜೊತೆಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಾಗ ಉತ್ತಮ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿ. ಯಾವುದೇ ರಾಜಕೀಯ ವ್ಯಕ್ತಿಗಳ ಬೆಂಬಲದಿಂದ ಆಯ್ಕೆ ಮಾಡಿಕೊಳ್ಳಬೇಡಿ ಎಂದು ಸೂಚಿಸಿದರು. ಇನ್ನು ವೇಳೆ ಹಲವು ಇಲಾಖೆಗಳಿಂದ ಪ್ರಗತಿಪರ ಪರಿಶೀಲನೆ ಮಾಹಿತಿಯನ್ನು ಶಾಸಕರು ಪಡೆದರು. ಹಾಗೂ ಪಟ್ಟಣದ ಅಮಾನಿ ಬೈರಸಾಗರ ಕೆರೆಕೋಡಿಯಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಲು ಹತ್ತು ಕೋಟಿ ಅನುದಾನ ಹಾಗೂ ಅಮೃತ್ ಯೋಜನೆಯಡಿ ಪ್ರತಿ ಮನೆಗೂ ನೀರು ಪೂರೈಸಲು ಹದಿನೈದು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಕಸ್ಬಾನ ಕಸ್ಬಾದಲ್ಲಿ ನಾನು ಆದರೆ ಅವ್ರು ಏಳು ಎಕರೆ ಹಾಕೊಂಡ್ರೆ ಏನು ಇರ್ತೈತಿ?
ಎಸ್ ಸರ್. ಇಲ್ಲ ಸರ್, ಅದು
ಅಲ್ಲಿ ಒಂದು ನಾನು ಕೇಳೋದು, ಕಾಂಪೌಂಡ್ ಹಾಕಿದಾಗ ನಿಮ್ಮ ಮಾರ ಏನು ಕತ್ತೆ ಮೇಯಿಸ್ತಾ ಇದ್ನ, ವಿ ಎ ಕುರಿ ಮೇಯಿಸ್ತಾ ಇದ್ನ, ಏನು ಮಾಡ್ತಾ ಇದ್ದ?
ನೋಡ್ಕೋಬೇಕು ಸರ್.
ಹಾಂ, ನೋಡ್ಕೋಬೇಕಲ್ಲ ಸರ್, ನೀವು ನೋಡಿಸ್ಬೇಕು.
Yes sir,
ಈಗ ಆರ್ ಐ ಅಲ್ಲೇ ಇರ್ತಾರಲ್ಲ, ವಿ ಐ ಇರ್ತಾರಲ್ಲ, ಅವ್ರು ಅಷ್ಟು ಎಕರೆ ಜಮೀನು ಅವನು ಕಾಂಪೌಂಡ್ ಹಾಕೋ ಏಳು ಎಕರೆ ಸರ್ಕಾರಿ ಕಾಂಪೌಂಡ್ ಹಾಕೊಳ್ಳುವಾಗ ಏನು ಮಾಡ್ತಾ ಇದ್ರು ನಿಮ್ಮ ಅಧಿಕಾರಿಗಳು?
yes yes sir, ನಾನು ನಾಳೆ ನಾಳೆ ಹೋಗ್ತೀನಿ ಸರ್ ಅದಕ್ಕೆ. ಅದನ್ನ
ನೀವು ಹೋಗ್ಬೋದಲ್ಲ ಸರ್, ಇದು ಒಂದಲ್ಲ, ಅದ್ಯಾವುದೋ ಒಂದು ಬಯಲಿಗೆ ಬಂದಿದೆ, ಇನ್ನೆಷ್ಟಾಗ್ತಾ ಇದೆ ಹಿಂಗೆ ಸರ್ಕಾರಿ ಜಮೀನುಗಳು.
ಎಸ್ ಸರ್,
ಈಗ ನೀವು ತಹಸೀಲ್ದಾರ್ ಸ್ಟಾಫ್ ಪ್ರಾಬ್ಲಮ್ ಹೇಳ್ಬೇಡಿ ಸರ್. ನಿನ್ನೆ ಆರು ವಿ ಎಗಳು ಕೊಟ್ಟಿದ್ದಾರೆ ನಿಮಗೆ, ಆರು.
ಮೂರು ಸರ್, ಮೂರು ಮೂರೇ ಸರ್.
ಇಲ್ಲ ಸರ್, ನಾನು ಎ ಡಿ ಸಿ ಮಾತಾಡಬೇಕು.
ಇಲ್ಲ, ಅಲ್ಲಿ ಅಲ್ಲಿ ಗುಡಿಬಂಡೆ ಬಾಗೇಪಲ್ಲಿ ಇದೆ ಸರ್.
ಎಲ್ಲಿ ಇಲ್ಲ, ಟೋಟ್ಲು ನಲವತ್ತು ಸೆಕ್ರೆ ವಿ ಎಗಳಲ್ಲಿ ಹದಿನಾರು ವಿ ಎಗಳು ಬರೀ ಬಾಗೇಪಲ್ಲಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿದ್ದಾರೆ. ಚೇಳೂರಿಗೆ ಆರು, ಬಾಗೇಪಲ್ಲಿಗೆ ಆರು, ಇಲ್ಲಿಗೇನೋ ಒಂದು ಐದು ಆರು ಕೊಟ್ಟಿದ್ದಾರೆ.
ಇಲ್ಲ ಸರ್, ಇಲ್ಲ ಸರ್,
ಎ ಡಿ ಸಿ ಫೋನ್ ತಗೊಳ್ಳ.
ಮೂರೇ.
ಜೆ ಡಿ ಸಿ ಕೊಟ್ಟು ಕಾಂಪೌಂಡ್ಗಳು ಹಾಕೋದ್ರೆ ಹೆಂಗೆ?
ಇಲ್ಲ ಸರ್, ಆಗೋದಿಲ್ಲ ಸರ್. ಈಗ ಲ್ಯಾಂಡ್ ಬಿದ್ದಿದ್ದಿಲ್ಲ ಸರ್, ಇದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಸರ್, ಸರ್ ನಾನು ನನಗೆ ಗೊತ್ತಿಲ್ಲ ಲ್ಯಾಂಡ್ ಬಿಟ್ಟಿದೆ ಇನ್ನೊಂದು ಬಿಟ್ಟಿದೆ ಅಂತ ಸರ್. ಈಗ ಬೇಗ ಕೊಟ್ಟಿದ್ದಾರೆ ನಾಲ್ಕ ಒಂದು ನಿಮಿಷ
ಮೂರು ಸರ್. ನಮಸ್ತೆ ಸರ್. ಸರ್, ಮೂರಿದೆ ಸರ್, ಮೂರು. ಒಂದು ಭೂಮಿ, ಹೌದು ಸರ್, ಒಂದು ಭೂಮಿ, ಎರಡು ಫೀಲ್ಡ್ ಸರ್. ಹಾಂ ಸರ್. ನಿನ್ನೆ ಮೂರು ಮೂರೇ ಸರ್.
ಆಯ್ತು ಬಸ್.
Gangotri paramedical college Shivamogga Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಅರೆ ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ. ಲಭ್ಯವಿರುವ ಕೋರ್ಸ್ಗಳು Diploma in Medical Laboratory Technology, Diploma in Ophthalmic Technology, Diploma in Operation Theatre Anaesthesia Technology, Diploma in Health Inspector ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಎಸ್ ಎಲ್ ಸಿ ಪಾಸಾದವರಿಗೆ ಮೂರು ವರ್ಷಗಳು, ಪಿಯುಸಿ ಸೈನ್ಸ್ ಪಿಸಿಎಂಬಿ ಪಾಸಾದವರಿಗೆ ಎರಡು ವರ್ಷಗಳು, ಇಂಟರ್ನ್ಶಿಪ್ ಮೂರು ತಿಂಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು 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 ಸೊನ್ನೆ ಒಂಬತ್ತು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಏಳು ಮೂರು ಒಂದು ಏಳು ಒಂದು. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು, ಬಸವೇಶ್ವರ ನಗರ ಒಂದನೇ ಮುಖ್ಯ ರಸ್ತೆ, ಆರನೇ ತಿರುವು, ಶಿವಮೊಗ್ಗ.
ನಮ್ಮ ಕೆ ಡಿ ಪಿ ಸಭೆಯನ್ನು ಹಮ್ಮಿಕೊಂಡಿದ್ದು ಟೋಟಲ್ ಹೆಚ್ಚು ಕಮ್ಮಿ ಇಪ್ಪತ್ತ್ಮೂರು ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಕೆಲವು ಅಧಿಕಾರಿಗಳು ಕೆಲವು ನ್ಯೂನತೆಗಳಿದ್ದು ಅದರ ಬಗ್ಗೆ ತಿದ್ದಿಯಲ್ಲಿದ್ದೀವಿ. ನಿಯತ್ತಾಗಿರಬೇಕು, ನಿಯತ್ತಾಗಿರೋರು ಮಾತ್ರ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳಿದ್ದೀವಿ. I think almost ಈ ಒಂದು ಆಶಾದಾಯಕವಾಗಿದೆ, ನನಗೇನು ಆ ಥರ ಏನಿಲ್ಲ. ಇನ್ನೂ ಒಂದು ಅಧಿಕ ಒಂದು ಅಧಿಕಾರದಲ್ಲಿರ್ಬೋದು, ಯಾವುದರಲ್ಲೇ ಇರ್ಬೋದು, ಇನ್ನಷ್ಟು ಪಾರದರ್ಶಕವಾಗಿರಬೇಕು ಅಂತ ನನ್ನ ಆಸೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪಾರದರ್ಶಕವಾಗಿ ಈ ಕ್ಷೇತ್ರವನ್ನು ಮುನ್ನಡೆಸುವಂಥ ಕೆಲಸ ಮಾಡ್ತೀನಪ್ಪ.
ಸರಿ, ಗುದ್ದಲಿ ಪೂಜೆ.
ಈಗ ನಮ್ಮ ಟಿ ಪಿ ಎಸ್ಗೆ ಹೋದ ವರ್ಷ ಟಿ ಪಿ ಎಸ್ ಅಲ್ಲಿ ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಬಂತು, ಐದು ಲಕ್ಷ ಮೂರು ಲಕ್ಷ. ನಾನೇನು ಮಾಡಿದೆ, ಅವೆಲ್ಲ ಕಟ್ಟಿದ್ರು ಪ್ರಯೋಜನ ಇಲ್ಲ ಅಂತ ಎಲ್ಲ ಒಂದು ಅಸೆಂಬಲ್ ಮಾಡಿ ನಲವತ್ತೆಂಟು ಲಕ್ಷನ ಐವತ್ತು ಲಕ್ಷನ ಆಯಿತು ಇವತ್ತು. ಆದರೆ ಇಲ್ಲಿ ಗುದ್ಲಿ ಪೂಜೆ ಮಾಡಿದರೆ ಇಲ್ಲಿ ಅಂಗಡಿಗಳು ಕಟ್ಟಲ್ಲ. ನಾನು ಆ ಈಗೇನು ಅಲ್ಲಿ ಅಂಗಡಿಗಳಿದೆಯಲ್ಲ ಈ ಕಡೆಗೆ ಈಸ್ಟ್ ಫೇಸಿಂಗ್ ಕಟ್ಟಿ ಅಲ್ಲಿ ಕಟ್ತೀವಿ. ಇಲ್ಲಿ ಒಳ್ಳೆ ಆಡಳಿತ ಭವನ ಕಟ್ಟಬೇಕು ಅಂತ ನನ್ನ ಆಸೆ ಇದೆ ಮುಂದಿನ ದಿನಗಳಲ್ಲಿ. ಇಲ್ಲಿ ಒಳ್ಳೆ ಆಡಳಿತ ಭವನ, ಇದೆಲ್ಲ ಡೆಮಾಲೇಷನ್ ಬಂದಿದ್ವಿ. ಇದೆಲ್ಲ ಡೆಮಾಲೇಷನ್ ಆದಮೇಲೆ ಒಂದು ಐದು ಕೋಟಿಯಿಂದ ಆರು ಕೋಟಿ ರೂಪಾಯಿ ಒಂದು ಡೆಮಾಲೇಷನ್ ಮಾಡಿ ಎಲ್ಲ ಎಲ್ಲೆಲ್ಲಿ ಬಾಡಿಗೆ ಬಿಲ್ಡಿಂಗಲ್ಲಿ ನಮ್ಮ ಸರ್ಕಾರಿ ಕಚೇರಿಗಳಿದೆ ಎಲ್ಲ ಒಂದೇ ಜಾಗದಲ್ಲಿ ಹಾಕಿ ಇಲ್ಲಿ ತಹಸೀಲ್ದಾರ್ ಆಫೀಸು, ನಮ್ಮ ಜನರಿಗೆ ದೂರ ಓಡಾಡುವಂಥ ಕೆಲಸ ಇಲ್ದಿರ ಒಂದೇ ಜಾಗದಲ್ಲಿ ಅವ್ರ ಕಾರ್ಯಗಳಾಗೋ ಥರ ಮಾಡ್ತಾರಪ್ಪ.
ಒಂದು ಗ್ರಂಥಾಲಯ ಬೇಕಿದೆ.
ಇವತ್ತು ಕೇಳಿದ್ರು ಮಾಡಿಸ್ಕೊಡೋಣ.
ಸುಮಾರು ವರ್ಷಗಳಿಂದ ನಮ್ಮ ಗುಡಿಬಂಡೆ ಕೆರೆ ಕೋಡಿ ಆಡಿದ್ರೆ ವೆಹಿಕಲ್ಸ್ ಬರ್ತಾ ಇಲ್ಲ, ಜನ ಓಡಾಡೋಕ್ಕೂ ಆಗ್ತಾಯಿಲ್ಲ. I think ಒಂದು ಟೂ ಇಯರ್ಸ್ ಬ್ಯಾಕ್ ಓವರ್ ಆಗಿತ್ತು. ಆಗ ತಾವು ಪಾತ್ರ ಪತ್ರಕರ್ತ ಮಿತ್ರರು ಕೇಳಿದರು, ಸರ್ ಇದಕ್ಕೊಂದು ಬ್ರಿಡ್ಜ್ ಹಾಕಲೇಬೇಕು ಅಂತ. ನಾನು ಸರ್ಕಾರದಲ್ಲಿ ನಮಗೆ ಸ್ವಲ್ಪ ಈಗ ಫೈನಾನ್ಷಿಯಲ್ ಸ್ವಲ್ಪ ಇದ್ದಿದ್ದರಿಂದ ಸುಮಾರು ಸಲ ಕೇಳ್ದೆ, ಆಗಲಿಲ್ಲ. ಮೊನ್ನೆ ಕಟಾಖಂಡಿತಗಳು ಬೇಕೇ ಬೇಕಂತ ಕುತ್ಕೊಂಡೆ. ಇವತ್ತು ಹತ್ತು ಕೋಟಿ ರೂಪಾಯಿಗಳದ್ದು ಒಳ್ಳೆ ಬ್ರಿಡ್ಜ್ ಆಗುತ್ತೆ. ಇನ್ನು ಮೇಲೆ ಯಾವುದೇ ಅಂಥ ಸಮಸ್ಯೆ ಆಗೋದಿಲ್ಲ. ಹತ್ತು ಕೋಟಿ ರೂಪಾಯಿ ನಮ್ಮ ಸರ್ಕಾರ ಇವತ್ತಾನೆ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಇವತ್ತಾನೆ ಅನುದಾನ ಬಿಡುಗಡೆ ಮಾಡಿದೆ. ಮುಂದಿನ ದಿವಸದಲ್ಲಿ ಅದಕ್ಕೆ ಎಸ್ಟಿಮೇಟ್ ಮಾಡಿ ಟೆಂಡರ್ ಮಾಡಿ ಕೆಲಸ ಪ್ರಾರಂಭ ಮಾಡೋ ಕೆಲಸ ಮಾಡ್ತೀವಿ.
ಸರ್, ಪ್ರವಾ ಪ್ರವಾಸ
ಪ್ರವಾಸೋದ್ಯಮದು ನಾವು ಆಲ್ರೆಡಿ ಈಗ ಅವ್ರು ಕ್ಯಾಲ್ಕುಲೇಷನ್ ಆಗ್ತಾ ಇದ್ದಾರೆ.
ಮತ್ತೆ ಪಟ್ಟಣ ಪಂಚಾಯತ್.
ಆ, ಒಂದು ಸುರಸದ್ಮಗಿರಿದಲ್ಲಿ ಏನು ಮಾಡ್ಬೋದು, ವಿದ್ಯಾಗಿರಿದಲ್ಲಿ ಏನು ಮಾಡ್ಬೋದು, ಇಲ್ಲ ವರಹಾಗಿರಿಯಲ್ಲಿ ಏನು ಮಾಡ್ಬೋದು, ಕೆರೆಯಲ್ಲಿ ವಾಟರ್ ಸಂಬಂಧಪಟ್ಟ ಏನೇನು ಆಕ್ಟಿವಿಟೀಸ್ ಮಾಡ್ಬೋದು ಅಂತ ಅದೆಲ್ಲ ಎಸ್ಟಿಮೇಟ್ ಹಾಕಿ ಅವರೊಂದು ಕಾಸ್ಟಿಗೆ ಬಂದ ಮೇಲೆ ಅದು ಪಿ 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 ಮಾಡಲಲ್ಲಿ ಮಾಡ್ತಾ ಇರೋದು. ಒಬ್ಬ ಪ್ರೈವೇಟ್ ಅವರು ಇರ್ತಾರೆ, ಅವರು ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಇವ್ರದ್ದು ಫಿಫ್ಟಿ ಪರ್ಸೆಂಟ್ ಹಾಕಿ ಮಾಡೋದು. ಅದಕ್ಕೆ ಎಸ್ಟಿಮೇಟ್ ರೆಡಿ ಆಗ್ತಾ ಇದ್ದಾರೆ. ಇಷ್ಟಲ್ಲೇ ಆ ಕೆಲಸ ಮಾಡ್ಕೊತೀನಿ. ಸುಮಾರು ವರ್ಷದಿಂದ ಈಗ ನಲ್ಗೊಂಡ ಈಗಾರಲ್ಲಿ ಇದು ಬ್ರಿಡ್ಜ್ ಪ್ರಾಬ್ಲಮ್ ಇತ್ತು, ಅದಕ್ಕೂ ಐದು ಕೋಟಿ ಹಾಕಿದ್ವಿ. ಮತ್ತು ಆರ್ನಾಡ್ನಲ್ಲಿ ಇದು ಇತ್ತು, ಅದಕ್ಕೂ ಒಂದು ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತು ನಮ್ಮ ಚಿಲುಮೆ ಇವೆಲ್ಲ ನಡೀತಾ ಇದೆ ಕೆಲಸಗಳು. ಇನ್ನು ದಪ್ಪತ್ತಿದೊಂದು ಮೋಸ್ಟ್ಲಿ ಈ ವಾರದಲ್ಲಿ ಅದಕ್ಕೂ ದಪ್ಪತ್ತಿ ನಮ್ಮ ಕೊಂಡ್ರೆ ಕೊಂಡಾವಲಲ್ಲಿಗೂ ದಪ್ಪತ್ತಿ ಕನೆಕ್ಟ್ ಮಾಡೋ ಬ್ರಿಡ್ಜು ಎರಡು ಕೋಟಿ ರೂಪಾಯಿ ಎಸ್ಟಿಮೇಟ್ ಬಂದೆ. ಅದಕ್ಕೆ ಈ ವಾರದಲ್ಲಿ ಅದು ಅಪ್ರೂವಲ್ ಸಿಗುತ್ತೆ, ಅದು ಮಾಡ್ಕೊಬೇಕು.
ಪಟ್ಟಣ ಪಂಚಾಯತ್.
ಮುಖ್ಯ ರಸ್ತೆಯಲ್ಲಿರೋದು ಒಂದು ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ರೆಡಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಾದ ಅಂತ ಐವತ್ತು ಕೋಟಿ ಕೊಡ್ತಾ ಇದ್ರೆ ಒಂದು ಕೋಟಿ ರೂಪಾಯಿ ಅದಕ್ಕೆ ರಿಸರ್ವ್ ಮಾಡ್ಕೊತಾರೆ.
ಈ ವೇಳೆ ತಹಶೀಲ್ದಾರ್ ಸಿಗ್ಬತ್ತುಲಾ, ಇಒ ನಾಗಮಣಿ, ನಾಮನಿರ್ದೇಶಕ ಸದಸ್ಯರಾದ ಬೈರಾರೆಡ್ಡಿ, ಲಕ್ಷ್ಮೀನಾರಾಯಣ್, ಗಂಗರಾಜು, ರಿಯಾಜ್ ಪಾಷಾ, ಗುರುಮೂರ್ತಿ, ಇಂದಿರಾ ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. Shreyas Correspondency College, K S R T C bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ U G, P G, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು, ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.